ಈ ಬಡಾನಿಡಿಯೂರು ಗ್ರಾಮದಲ್ಲಿ ಸರ್ವೆ ನಂಬರ್ 118 ಈ ಸ್ಥಳದಲ್ಲಿ ಇದು ಒಂದು ಉದ್ಯಾನವನ, ಓಪನ್ ಸ್ಪೇಸ್, ಇಂಥ ಝೋನ್ ಇರುವ ಜಾಗದಲ್ಲಿ ಅಕ್ರಮವಾಗಿ ರಿಸಾರ್ಟ್ ನಿರ್ಮಾಣ ಮಾಡಬೇಕಂತ ಇಲ್ಲಿಯ ಮಾಜಿ ಶಾಸಕರು ರಘುಪತಿ ಭಟ್ರು ಮತ್ತು ಅವರ ಸಂಸ್ಥೆ ಶ್ರೀನಿವಾಸ ಅಸೋಸಿಯೇಟ್ಸ್ ಇವರೆಲ್ಲ ಸೇರಿಕೊಂಡು ಇಲ್ಲೊಂದು ರೆಸಾರ್ಟ್ ನಿರ್ಮಾಣ ಮಾಡಬೇಕಂತ ಯೋಚಿಸ್ತಿದ್ದಾರೆ. ಇದಕ್ಕೆ ನಮ್ಮ ಯುವಕ ಮಂಡಲ ಮತ್ತು ಗ್ರಾಮಸ್ಥರ ಎಲ್ಲ ಗ್ರಾಮಸ್ಥರು ನಮಗೆ ಯುವಕ ಮಂಡಲಕ್ಕೆ ಒಂದು ಅರ್ಜಿಯನ್ನು ಕೊಟ್ಟಿದ್ದರು, ಈ ಥರ ಅಕ್ರಮ ರಿಸಾರ್ಟ್ ಆಗ್ತಾ ಇದೆ, ಅದನ್ನು ನಿಲ್ಲಿಸಬೇಕಂತ. ಹಾಗೆ ನಮ್ಮ ಕರಾವಳಿ ಯುವಕ ಮಂಡಲದವರು ಒಂದು 30 ವರ್ಷದಿಂದ ನಾವೊಂದು ಸಾರ್ವಜನಿಕ ಸೇವೆ ಮಾಡ್ತಾ ಇದ್ದೇವೆ. ಇಲ್ಲಿ ನಾವೊಂದು ಕ್ರೀಡಾಂಗಣ ಮತ್ತು ಮಕ್ಕಳಿಗೆ ಆಟ ಆಡುವಂಥ ಒಂದು ಉದ್ಯಾನವನವನ್ನು ನಿರ್ಮಿಸಬೇಕಂತ ಯೋಚಿಸಿರುವಾಗ ಮಾಜಿ ಶಾಸಕರು ನಮಗೆ ಫೋನಲ್ಲಿ ಈ ಥರ ಎಲ್ಲ ಅದೆಲ್ಲ ತೆಗಿಬೇಕಂತ ಎಲ್ಲ ನಮ್ಮ ಅಧ್ಯಕ್ಷರಿಗೆಲ್ಲ ಹೇಳಿದರು. ಆ ಬಗ್ಗೆ ನಾವೆಲ್ಲ ವಿರೋಧಿಸ್ತಿದ್ದೇವೆ. ಇದನ್ನು ಅಕ್ರಮವಾಗಿ ಒಂದು ಕಮರ್ಷಿಯಲ್ ಕನ್ವರ್ಷನ್ ಮಾಡಿದ್ದಾರೆ. ಅಂದರೆ ಇಲ್ಲಿಗೆ ವಾಣಿಜ್ಯ ಭೂ ಪರಿವರ್ತನೆ ಮಾಡುವಾಗ ಕನಿಷ್ಠ 12 ಮೀಟರ್ ರಸ್ತೆ ಇರಬೇಕಂತ ಒಂದು ನಗರಾಭಿವೃದ್ಧಿ ಪ್ರಾಧಿಕಾರದ ಒಂದು ನಿಯಮಾವಳಿ ಇದೆ. ಆದರೆ ಇಲ್ಲಿ ಇರುವುದು ಕೇವಲ 12 ಫೀಟ್ ರಸ್ತೆ ಮಾತ್ರ ಇದೆ. ಇದನ್ನು ಒಂದು ನಿಯಮಾವಳಿ ಗಾಳಿಗೆ ತೂರಿ ಅವರನ್ನು ಜನರನ್ನು ಕತ್ತಲಿಗೆ ಇಟ್ಟು, ಅಂದರೆ ಮಾಹಿತಿ ಕೊಡುವಾಗ, ವಾಣಿಜ್ಯ ಪರಿವರ್ತನೆ ಮಾಡುವಾಗ ಪೇಪರಲ್ಲಿ ಏನೋ ಅನೌನ್ಸ್ ಮಾಡಬೇಕಂತ ಒಂದು ಕಾನೂನಿದೆ. ಒಂದು 15 ದಿವಸ ಪೇಪರ್ ನೋಟಿಫಿಕೇಶನ್ ಕೊಡಬೇಕಂತ. ಬಟ್ ಸ್ಥಳೀಯ ಪತ್ರಿಕೆ ಅಂದರೆ ಉದಯವಾಣಿ, ವಿಜಯ ಕರ್ನಾಟಕ, ವಾರ್ತಾಭಾರತಿ ಇಂಥ ಪತ್ರಿಕೆಯಲ್ಲಿ ಕೊಡದೆ ಸಂಯುಕ್ತ ಕರ್ನಾಟಕ, ಕನ್ನಡಪ್ರಭ ಇಂಥ ಒಂದು ಪತ್ರಿಕೆಯಲ್ಲಿ ಕೊಟ್ಟು ಎಲ್ಲ ಜನರನ್ನು ಮಾಹಿತಿಯಿಂದ ವಂಚಿಸಿ ಇಲ್ಲಿ ಅಕ್ರಮವಾಗಿ ವಾಣಿಜ್ಯ ಕನ್ವರ್ಷನನ್ನು ಮಾಡಿಕೊಂಡು ಇಲ್ಲಿ ಸಾಧಾರಣ ಒಂದು ಅವರು ಹೇಳುವ ಪ್ರಕಾರ ಒಂದು 80 ಕಾಟೇಜ್ ಬರುವ ಹಾಗೆ, ಅಂದರೆ ಒಂದು 50 ಕೋಟಿಯ ಮೇಲೆ ಮಿಕ್ಕಿದ ಒಂದು ಪ್ರಾಜೆಕ್ಟನ್ನು ಮಾಡಿಬಿಟ್ಟು ಇಲ್ಲಿ ಜನರಿಗೆ ಇಲ್ಲಿಯ ಸಂಸ್ಕೃತಿ ಹೇಗೆ ಅಂದರೆ ಮೀನುಗಾರಿಕೆ, ಸಾಂಪ್ರದಾಯಿಕ ಮೀನುಗಾರಿಕೆ ಮಾಡಿಕೊಂಡು ಇರುವಂಥ ಜಾಗ ಇದು. ಆಮೇಲೆ ಮುಂಚಿನಿಂದಲೂ ಇಲ್ಲಿ ಪಕ್ಕದಲ್ಲೇ ಒಂದು ಬಾಬಾ ದೂದ್ನಾಥ್ ಆಶ್ರಮ ಅಂತ ಇದೆ. ಅಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯುವಂಥ ಜಾಗ. ಶಿವರಾತ್ರಿ, ನವರಾತ್ರಿ, ಗುರುಪೂರ್ಣಿಮೆ ಇಂಥ ಎಲ್ಲ ಪ್ರತಿ ದಿವಸ ಪೂಜೆನೂ ನಡೀತಾ ಇದೆ. ಗುರುವಾರ ವಿಶೇಷ ಭಜನೆ ಕಾರ್ಯಕ್ರಮ ಎಲ್ಲ ನಡೆಯುತ್ತಿರುವಂಥ ಸ್ಥಳದಲ್ಲಿ ಈ ಥರ ಪಾಶ್ಚಾತ್ಯ ಸಂಸ್ಕೃತಿಯನ್ನು ಒಂದು ಇಲ್ಲಿ ಹೇರುವ ಒಂದು ಪ್ರಯತ್ನ. ಅಂದರೆ ಇಲ್ಲಿ ಈ ಅಂಥ ಒಂದು ರೆಸಾರ್ಟ್ ಬಂದರೆ ಇಲ್ಲಿ ಪಬ್ ಸಂಸ್ಕೃತಿ ಅಂದರೆ ಬಾರು ಈ ಥರ ಎಲ್ಲ ಅವರಿಗೆ ಪ್ರೊವೈಡ್ ಮಾಡಬೇಕಾಗುತ್ತೆ. ಎಲ್ಲ ಎಲ್ಲ ಕಡೆಯಿಂದ ಅವರು ವಿದೇಶಿಗರು, ಹೊರ ರಾಜ್ಯಗಳಿಂದ ಎಲ್ಲ ಪ್ರವಾಸಿಗರು ಬರುವಾಗ ಅವರಿಗೆ ಅಂಥ ಒಂದು ಬಾರು, ಪಬ್ಬು ಅಂಥ ಒಂದು ಸಂಸ್ಕೃತಿಯನ್ನು ಇಲ್ಲಿ ಪರಿಚಯಿಸಬೇಕಾಗುತ್ತೆ ಅವರಿಗೆ. ಅಂಥ ಎಲ್ಲ ದೊಡ್ಡ ಪ್ರಾಜೆಕ್ಟ್ ಆಗುವಾಗ ಅಂಥ ಸಂಸ್ಕೃತಿಯನ್ನು ನಾವು ವಿರೋಧಿಸ್ತೀವಿ. ಇಲ್ಲಿ ಇಂಥ ಎಲ್ಲ ಧಾರ್ಮಿಕ ಸ್ಥಳ ಮತ್ತು ಪ್ಯೂರ್ಲಿ ಇದು ವಸತಿ ಪ್ರದೇಶ ಇದು. ಸಾಧಾರಣ 100ಕ್ಕೂ ಮಿಕ್ಕಿ ಮನೆ ಇದೆ. ಇವತ್ತಿನ ಕಾರ್ಯಕ್ರಮ ನೋಡಿದರೆ ಗೊತ್ತಾಗುತ್ತೆ, ಎಲ್ಲ ಹೆಂಗಸರು, ಮಕ್ಕಳು, ಹಿರಿಯ ನಾಗರಿಕರು, ಇಲ್ಲೆಲ್ಲ ಹಿರಿಯ ನಾಗರಿಕರು ಎಲ್ಲ ಸಂಜೆ ಬಂದು ವಿಶ್ರಾಂತಿ ತಗೊಳ್ಳುವಂಥ ಒಂದು ಸ್ಥಳ ಇದು. ಇದನ್ನು ನಾವು ಒಕ್ಕರಲಿಂದ ಖಂಡಿಸಿ ನಾವು ಎಲ್ಲ ಊರವರೆಲ್ಲ ಒಟ್ಟಾಗಿದ್ದೇವೆ. ಇಂಥ ಸಂಸ್ಕೃತಿ ನಮಗೆ ಬೇಡ ಬೇಡ. ಅಕ್ರಮವಾಗಿ ಇದು ಕನ್ವರ್ಷನ್ ಮಾಡಿ ಅಕ್ರಮವಾಗಿ ರೆಸಾರ್ಟ್ ನಿರ್ಮಿಸ್ತಿದ್ದಾರೆ, ಅದನ್ನು ನಾವು ವಿರೋಧಿಸ್ತೇವೆ. ಈ ಸಂಸ್ಕೃತಿ ನಮಗೆ ಬೇಡ. ಅವರು ಬೇಕಾದರೆ ಅವರ ಮನೆ ಮಾಡಲಿ, ಅಂಥದ್ದು ತುಂಬ ಇದೆ ಇಲ್ಲಿ. ಉದ್ದಿಮೆದಾರರೆಲ್ಲ ಮನೆ ಕಟ್ಟಿ ಅವರ ಸ್ವಂತಕ್ಕೆಲ್ಲ ತುಂಬ ಮನೆಯೆಲ್ಲ ಇದೆ ಇಲ್ಲಿ. ಅದಕ್ಕೇನು ನಮ್ಮದೇನು ಆಕ್ಷೇಪ ಇಲ್ಲ, ಯಾವುದಕ್ಕೂ ಅದಕ್ಕೆಲ್ಲ ನಾವು ಮಾಡೋದಿಲ್ಲ, ಮಾಡಿಯೂ ಇಲ್ಲ. ಹಿಂದೆ ತುಂಬ ಒಂದು 20 ವರ್ಷದಿಂದ ಇಲ್ಲೆಲ್ಲ ಮನೆ ಇದೆ, ಬೀಚ್ ಹೌಸ್ಗಳೆಲ್ಲ ಮಾಡ್ಕೊಂಡಿದ್ದಾರೆ. ಮತ್ತು ಎಲ್ಲ ಕೆಲವರೆಲ್ಲ ಹೋಮ್ ಸ್ಟೇ ಚಿಕ್ಕ ಪುಟ್ಟದೆಲ್ಲ ಮಾಡ್ಕೊಂಡಿದ್ದಾರೆ. ಅದಕ್ಕೆಲ್ಲ ನಾವು ಏನೋ ಯಾವತ್ತು ಇಂಥ ಒಂದು ಕಮರ್ಷಿಯಲ್ ದೊಡ್ಡ ಮಟ್ಟದ ಇದನ್ನು ಮಾಡಿ ಇಲ್ಲಿ ಸಂಸ್ಕೃತಿಯನ್ನು ಹಾಳು ಮಾಡುವಂಥ ಈ ಜನರು, ಈಗ ಹುಡುಗರು ಇದ್ದಾರೆ ಇಲ್ಲಿ, ಈ ಥರ ಬಂದರೆ ಏನಾದರೂ.
ಬಡಾನಿಡಿಯೂರು ಕರಾವಳಿ ಯುವಕ ಮಂಡಲ ರಿಜಿಸ್ಟರ್ಡ್ ಮತ್ತು ಕರಾವಳಿ ಮಹಿಳಾ ಮಂಡಲ ರಿಜಿಸ್ಟರ್ಡ್ ಇದರ ಹೊರಬಾಗಿ ಬಡಾನಿಡಿಯೂರು ಪರಿಸರದಲ್ಲಿ ಆಗುವಂತಹ ಏನು ರಿಸಾರ್ಟ್ ಇದೆ, ಸಮುದ್ರ ತೀರದಲ್ಲಿ ಆಗುವಂತಹ ಸರಕಾರಿ ಖರೀದಿ ಮಾಡಿದಂತಹ ಜಾಗ ಅಥವಾ ಸರಕಾರಿ ಜಾಗ ಅದನ್ನು ಒಟ್ಟು ಸೇರಿಸಿಕೊಂಡು ಮಾಡುವಂತಹ ರಿಸಾರ್ಟನ್ನು ಮಾಡುವಂತಹ ಉದ್ದೇಶದಿಂದ ಮಾಡುವಂತಹ ಇದನ್ನು ರಿಸಾರ್ಟನ್ನು ನಿಲ್ಲಿಸುವಂತೆ ಅಥವಾ ಅದನ್ನು ವ್ಯವಸ್ಥಿತವಾಗಿ ಕಾನೂನು ಬಾಹಿರವಾಗಿ ಮಾಡ್ತಾ ಇದ್ದಾರೆ ಎನ್ನುವಂತಹ ಒಂದು ಮಾಹಿತಿಯೊಂದಿಗೆ ಕರಾವಳಿ ಯುವಕ ಮಂಡಲದ ಎಲ್ಲ ಸರ್ವ ಸದಸ್ಯರು ಸೇರಿ, ಊರಿನ ಎಲ್ಲರೂ ಸೇರಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಈ ರಿಸಾರ್ಟ್ಗಳು ಇಲ್ಲಿ ಆಗಬಾರದು, ಆದರೆ ಮುಂದಿನ ಪೀಳಿಗೆಗೆ ಒಂದು ನಮ್ಮ ಸಂಸ್ಕೃತಿಗೆ, ನಮ್ಮೂರಿನ ಮಕ್ಕಳಿಗೆ ತೊಂದರೆ ಆಗ್ತದೆ ಎನ್ನುವಂತಹ ನಿಟ್ಟಿನಲ್ಲಿ ಅದನ್ನು ನಿಲ್ಲಿಸುವಂತೆ, ಖಡಾಖಂಡಿತವಾಗಿ ಅದನ್ನು ನಿಲ್ಲಿಸಬೇಕು ಎನ್ನುವಂತಹ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು, ಇದರಲ್ಲಿ ಜನಜಾಗೃತಿ ಸಭೆ ಎನ್ನುವಂತಹ ಕಾರ್ಯಕ್ರಮ ಹಮ್ಮಿಕೊಂಡು ಊರಿನವರ ಹಾಗೂ ಪರ ಊರಿನ ನಾಗರಿಕರಲ್ಲಿ ಅದರ ಅಭಿಪ್ರಾಯವನ್ನು ತಿಳಿದುಕೊಂಡು ಮುಂದಿನ ದಿನಗಳಲ್ಲಿ ಆ ರಿಸಾರ್ಟ್ ಆಗಬಾರದು ಎನ್ನುವಂಥ ನಿಟ್ಟಿನಲ್ಲಿ ಈ ದಿನದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ರಿಸಾರ್ಟ್ ಬಂದರೆ ಅಂತ ಹೇಳಿದರೆ ನಮ್ಮ ಊರಿನಲ್ಲಿ ಈ ಥರದ ರಿಸಾರ್ಟ್ಗಳು ಇಲ್ಲ, ಏನು ಹೋಮ್ ಸ್ಟೇಗಳು ಇದ್ದಾವೆ. ಹೋಮ್ ಸ್ಟೇಗಳು ತುಂಬ ಇದ್ದಾವೆ. ಇಲ್ಲಿಂದ ಸಾಧಾರಣ ನಾವು ಪಡುಕೆರೆಯಿಂದ ಸಾಧಾರಣ ಇಲ್ಲಿ ಬೆಂಗ್ರೆ ತನಕ ಕೂಡ ರಿಸಾರ್ಟ್ಗಳಿದ್ದಾವೆ. ಆದರೆ ಹೋಮ್ ಸ್ಟೇಗಳಿದ್ದಾವೆ. ರಿಸಾರ್ಟ್ಗಳು ಬಂದರೆ ಅಲ್ಲಿ ಅನೈತಿಕ ವ್ಯವಹಾರಗಳು ಅಥವಾ ಪಬ್ಬು ಅಥವಾ ಬಾರ್ಗಳು ಅಥವಾ ಬೇರೆ ಒಂದು ಇದರ ಅನೈತಿಕ ವ್ಯವಹಾರಗಳು ನಡೀತವೆ. ಮತ್ತು ಬರುವಂತಹ ರಸ್ತೆಗಳು ಇಲ್ಲಿ ಒಂದಷ್ಟು, ಒಂದು ವೆಹಿಕಲ್ ಬಂದರೆ ಮತ್ತೊಂದು ವೆಹಿಕಲ್ ಹೋಗಲಿಕ್ಕಾಗ ಅಷ್ಟು ಸಣ್ಣ ರಸ್ತೆಯಲ್ಲಿ ದೊಡ್ಡ ದೊಡ್ಡ ರಿಸಾರ್ಟ್ಗಳಾದರೆ ಎಷ್ಟೋ ಒಂದು ನಾವು ತಿಳಿದ ಮಟ್ಟಿಗೆ, ನನಗೆ ತಿಳಿಸಿದ ಮಟ್ಟಿಗೆ ಒಂದು 50 ಕೋಟಿ 60 ಕೋಟಿ ಪ್ರಾಜೆಕ್ಟ್ ಆದರೆ ಅದಕ್ಕೆ ಬರುವಂತಹ ರಸ್ತೆಯ ಸಮಸ್ಯೆಗಳಾಗ್ತದೆ. ರಸ್ತೆ ಬೇರೆಯವರ ಜಾಗ ಹೋಗ್ತದೆ, ಅದು ಕೂಡ ಅವರಿಗೆ ಗುಮಾನ ಇದೆ, ನಮ್ಮಲ್ಲಿ ರಸ್ತೆ ಇದು ಮಾಡ್ತಾರೆ ಅನ್ನುವಂಥ ಆ ನಿಟ್ಟಿನಲ್ಲಿ ಒಂದು ಮಕ್ಕಳಿಗೆ ಎಫೆಕ್ಟ್ ಆಗ್ತದೆ ಅಥವಾ ಸಾರ್ವಜನಿಕ ತೊಂದರೆ ಆಗ್ತದೆ ಎನ್ನುವ ನಿಟ್ಟಿನಲ್ಲಿ ಬೇಡ ಅನ್ನುವಂತಹ ಒಂದು ಅಭಿಪ್ರಾಯ ಇದೆ.